S, YouTube ಒಂದು ಹೊಸ ಅಪ್ಡೇಟ್ ಬಂದಿದೆ. ಏನಂದರೆ, ನೀವು ಮೊದಲೇ ನೋಡಿದಾಗ ಎಲ್ಲದರಲ್ಲೂ QR Code ಇತ್ತು. ಬಟ್ ಇವಾಗ YouTube ಸಹ QR Code ಬಂದಿದೆ. ಸೊ ಇನ್ ಕೇಸ್ ನೀವು ಮೊದಲೆಲ್ಲ ನಿಮ್ಮ YouTube ಚಾನೆಲ್ನ ಶೇರ್ ಮಾಡಬೇಕು ಅಥವಾ ಯಾರಾದರೂ ಸಬ್ಸ್ಕ್ರೈಬ್ ಆಗಬೇಕು ಅಂದರೆ ನೀವೇನು ಮಾಡ್ತಿದ್ರಿ? ಶೇರ್ ಮಾಡಿ ಲಿಂಕ್ನ ಶೇರ್ ಆಪ್ಷನ್ಗೆ ಹೋಗಿ ಲಿಂಕ್ನ ಕಾಪಿ ಪೇಸ್ಟ್ ಮಾಡಿಸ್ತಿದ್ರಿ, ಅಥವಾ ಆ ಲಿಂಕ್ನ ಡೈರೆಕ್ಟಾಗಿ ನೀವು ವಾಟ್ಸಪ್ ಮುಖಾಂತರನೋ ಅಥವಾ ಯಾವುದೋ ಒಂದು ಬೇರೆ ಅಪ್ಲಿಕೇಶನ್ ಮುಖಾಂತರ ಕಳಿಸ್ತಿದ್ರಿ. ಬಟ್ ಇವಾಗ YouTube ಸಹ QR Code ಬಂದಿದೆ. ಸೊ ನೀವು ಕ್ಯೂ ಆರ್ ಕೋಡ್ನ ಶೇರ್ ಮಾಡಿದ್ರೆ ಸಾಕು ಅವರು. ಸೊ ಅವರು ಲೈಕ್ ಎಕ್ಸಾಂಪಲ್ ಕ್ರೋಮ್ ಅಲ್ಲಿ ಒಂದು ಸ್ಕ್ಯಾನರ್ ಅಪ್ಲಿಕೇಶನ್ ಬರುತ್ತಲ್ಲ, ಅಲ್ಲಿ ಹೋಗಿ ನಿಮ್ದು ಅಪ್ಲೋಡ್ ಮಾಡಿದ್ರೆ ಡೈರೆಕ್ಟ್ ನಿಮ್ಮ YouTube ಚಾನಲ್ಗೆ ಕರ್ಕೊಂಡು ಹೋಗುತ್ತೆ. ನೀವು ಅದರಿಂದ ಸಬ್ಸ್ಕ್ರೈಬ್ ಆಗ್ಬೋದು. ಸೊ YouTube ಈ ಹೊಸ ಫೀಚರ್ಸ್ ಬಂದಿರೋದು ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಸೊ ಅನ್ಕೊಂತಿದ್ರು, ಸೊ ಎಲ್ಲ ಕಡೆ QR Code ಇದೆ, YouTube ಇರಲಿಲ್ಲ ಅಂತ. ಸೊ ಇವಾಗ YouTube ಸಹ QR Code ಬಂದಿದೆ. ಸೊ ಇದೇ ವರ್ಕ್ ಆಗುತ್ತೆ ಅಂದರೆ ಹೇಗಿದು, ಹೇಗೆ ಏನು ಆಪ್ಷನ್ ಇದು ಅನ್ನೋದನ್ನ ನಾನು ಇದೇ ವಿಡಿಯೋನಲ್ಲಿ ತೋರಿಸ್ತೀನಿ ನೋಡಿ ಇವಾಗ. ಎಸ್, ನೀವೇನು ಮಾಡಬೇಕು, ಇಲ್ಲಿ ಮಾಮೂಲಿ ಶೇರ್ YouTube ಚಾನಲ್ ಶೇರ್ ಮಾಡ್ತೀವಲ್ಲ, ಆ ಆಪ್ಷನ್ ಹೋಗಿ ಶೇರ್ ಹೋದರೆ ನಿಮಗೆ QR Code ತೋರಿಸುತ್ತೆ. ಸೊ ಅಲ್ಲಿ ನೀವು ಈ ಕ್ಯೂ ಆರ್ ಕೋಡ್ನ ಸೇವ್ ಮಾಡ್ಕೋಬೇಕು. ಸೇವ್ ಮಾಡಿಕೊಂಡು ನಿಮ್ಮ ಫ್ರೆಂಡ್ಸ್ಗೆ ಕಳಿಸಿದ್ರೆ ಅವರು ನಿಮಗೆ ಡೈರೆಕ್ಟಾಗಿ ಸಬ್ಸ್ಕ್ರೈಬ್ ಆಗ್ಬೋದು ಅಥವಾ ನಿಮ್ಮ ಚಾನಲ್ಗೆ ಚಾನಲ್ಗೆ YouTube ಚಾನಲ್ಗೆ ವಿಸಿಟ್ ಮಾಡ್ಬೋದು. ಸೊ ನೀವು ಇಲ್ಲಿ ನೋಡ್ಬೋದು, ನಾನು ಎಕ್ಸಾಂಪಲ್ ತೋರಿಸ್ತಾ ಇದ್ದೀನಿ. ಕ್ರೋಮಲ್ಲಿ ಹೋಗಿ ನನ್ನ ಒಂದು ಕ್ಯೂ ಆರ್ ಕೋಡ್ನ ಅಪ್ಲೋಡ್ ಮಾಡ್ತೀನಿ. ಸೊ ಆ ವೆಬ್ಸೈಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಡೈರೆಕ್ಟಾಗಿ ನನ್ನ YouTube ಚಾನಲ್ಗೆ ಬರುತ್ತೆ. ಸೊ ಇದು ಒಂದು ಹೊಸ ಫೀಚರ್ಸ್. ಸೊ ಇದು ಚೆನ್ನಾಗಿದೆ. ಕ್ಯೂ ಆರ್ ಕೋಡು YouTube ಸಹ QR Code ಇದೆ ಇವಾಗ. ಸೊ ಇದೇ ರೀತಿ ಹೆಚ್ಚಿನ ವೀಡಿಯೋಗಳಿಗಾಗಿ please subscribe my YouTube channel. Thank you.